ಚಿತ್ರದುರ್ಗದಲ್ಲಿ ಬಸ್ ಡಿಕ್ಕಿಯಾಗಿ ಆಟೋ ಅಪ್ಪಚ್ಚಿಯಾಗಿದೆ. ಈ ದೃಶ್ಯ ನೋಡಿದ್ರೆ ಎಂಥವ್ರಿಗೂ ಕೂಡ ಎದೆ ಜಲ್ಲನ್ನತ್ತೆ. ಸಿಸಿ ಕ್ಯಾಮ್ರಾದಲ್ಲಿ ಬೆಚ್ಚಿ ಬೀಳಿಸುವಂತಹ ದೃಶ್ಯ ಸೆರೆಯಾಗಿದೆ. ಆಟೋಗೆ ಹಿಂಬದಿಯಿಂದ ಖಾಸಗಿ ಬಸ್ ಬಂದು ಡಿಕ್ಕಿ ಹೊಡಿತು. ಪರಿಣಾಮ ಆಟೋ ಅಪ್ಪಚ್ಚಿ. ಖಾಸಗಿ ಬಸ್ ಮತ್ತು ಸರ್ಕಾರಿ ಬಸ್ ನಡುವೆ ಆಟೋ ತಗಲಾಕೋಬಿಡ್ತು. ಚಿತ್ರದುರ್ಗದ ಹೆಡ್ ಪೋಸ್ಟ್ ಆಫೀಸ್ ರಸ್ತೆಯಲ್ಲಿ ನಡೆದಿರೋ ಘಟನೆ ಇದು. ಅದೃಷ್ಟವಶಾತ್ 4 ಮಂದಿ ಆಟೋದಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸದ್ಯ ಅವಘಡದಲ್ಲಿ ಕೆಲವರಿಗೆ ಗಂಭೀರ ಗಾಯಗಳಾಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸೋ ಕೆಲಸ ಆಗ್ತಾ ಇದೆ. ನವೀನ್, ಪೂಜಾ, ನಿಂಗರಾಜು, ಮಹಾಂತೇಶ್ ಅನ್ನೋರಿಗೆ ಗಾಯಗಳಾಗಿದೆ. ಗಾಯಾಳುಗಳನ್ನ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಖಾಸಗಿ ಬಸ್ ಚಾಲಕನ ಅಜಾಗರೂಕತೆಯೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತದೆ. ಓಕೆ, ಮುಂದೆ ಗೌರ್ಮೆಂಟ್ ಬಸ್ ಹೋಗ್ತಾ ಇದೆ, ಅದರ ನಡುವಲ್ಲಿ ಆಟೋ ಇದೆ. ಹಿಂಬದಿಯಿಂದ ಬಂದಂಥವನು ಮುಖದ ಮೇಲೆ ಕಣ್ಣಿಟ್ಕೊಂಡು ತಾಳ್ಮೆಯಿಂದ ವರ್ತಿಸ್ಬೇಕು ತಾನೆ. ನೋಡಿ ಅಲ್ಲಿ, ಯಪ್ಪ, ಎಂಥವ್ರಿಗೂ ಕೂಡ ಎದೆ ಜಲ್ಲನ್ನುತ್ತೆ. ಸದ್ಯ ಅದ್ರೊಳಗಿದ್ದವರು ಪ್ರಾಣಾಪಾಯದಿಂದ ಸೇವ್ ಆಗಿದ್ದಾರೆ. ನೋಡಿ ಇಲ್ಲಿ ಬಸ್ ನಿಧಾನಕ್ಕೆ ಹೋಗ್ತದೆ, ಆಟೋ ಕೂಡ ನಿಧಾನ ಮೂವ್ಮೆಂಟ್ಸ್ ಇದೆ. ಹಿಂದೆಯಿಂದ ಏಕಾಏಕಿ ಬಂದಂತಹ ಬಸ್ ಅದೇನು ಅದು ಆತನ ಅಜಾಗರೂಕತೆಯೇ ಎದ್ದು ಕಾಣ್ತಾ ಇದೆ. ಇದರಲ್ಲಿ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಒಂದೊಂದ್ಸಲ ನಮ್ಮದಲ್ಲದ ತಪ್ಪಿಗೂ ಕೂಡ ನಾವು ಸಮಸ್ಯೆಯನ್ನ ಪಡಬೇಕಾಗುತ್ತೆ ಅಥವಾ ಕಷ್ಟವನ್ನು ಅನುಭವಿಸಬೇಕಾಗುತ್ತೆ ಅನ್ನೋದಕ್ಕೆ ಒಂದು ನೇರ ನಿದರ್ಶನ ನೋಡಿ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಅಲ್ಲಿನ ಸ್ಥಳೀಯ ಸಿಸಿ ಕ್ಯಾಮ್ರಾದಲ್ಲಿ ಇವೆಲ್ಲವೂ ಕೂಡ ಸೆರೆಯಾಗಿದೆ. ಇದರಲ್ಲಿ ಆ ಖಾಸಗಿ ಬಸ್ ಚಾಲಕನ ಅಜಾಗರೂಕತೆ ಎದ್ದು ಕಾಣ್ತಾ ಇದೆ. ಆತನ ಅತಿ ವೇಗವೇ ಇದೆಲ್ಲದಕ್ಕೂ ಕಾರಣ ಅನ್ನೋದು ಗೊತ್ತಾಗ್ತಾ ಇದೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಅಮಾಯಕ ಜೀವಗಳು ಇವತ್ತು ಆಟೋದಲ್ಲೇ ಜೀವವನ್ನ ಕಳ್ಕೊಳ್ತಾ ಇತ್ತು.